ಅವರು, ದೊಡ್ಡಮನೆಪ್ಪನವರು, ಸಂಜೀವಪ್ಪನವರು, ರಾಮಣ್ಣವರು, ನನ್ನ ಜೊತೆಯಲ್ಲಿ ಓದಿದಂಥ ಸಾಕಷ್ಟು ಜನ ರಾಗಮಾಸದಲ್ಲಿ ರಾಮಕೃಷ್ಣಪ್ಪನವರು, ತಮ್ಮ ನಾರಾಯಣ ಸ್ವಾಮಿ, ನಂಜನಗೂಡಲ್ಲಿ ಕಾಳಪ್ಪನವರು, ಚಂದ್ರೇಗೌಡರು, ಕುಸುಮನ್ನವರು, ಚಂದ್ರೇಗೌಡರು, ಗೇರಳ್ಳಿಯವರು, ಮುನೇಗೌಡರು, ಈ ರೀತಿ ಹಲವಾರು ಜನ ಇಷ್ಟು ಜ್ಞಾಪಕ ಇದ್ದಿದ್ದು ಹೇಳ್ತೀನಿ. ಮೇಲೂರು, ಮಳ್ಳೂರು, ಮುತ್ತೂರು, ಕಳ್ಸಿಗನಹಳ್ಳಿ, ಕೊಂಡೇನಹಳ್ಳಿ, ಇದೆಲ್ಲಕ್ಕೂ ಇದೇ ಮುಖ್ಯವಾದಂಥ ಶಾಲೆ ಆಗಿದೆ. ಸುಮಾರು 25 ಊರಿಗೆ, ತಾಲೂರು ಬಸವಣ್ಣದಿಂದ ಹಿಡಿದು ಭಕ್ತರಳ್ಳಿಯಿಂದ ಹಿಡಿದು ಭಕ್ತರಳ್ಳಿ ಮುನೇಗೌಡರು ನಾವೆಲ್ಲ ಒಟ್ಟಿಗೆ ಓದಿದಂಥ ಆ ದಿನಗಳನ್ನು ಜ್ಞಾಪಕ ಮಾಡ್ಕೊಳ್ತಾ, ಈ ತಾಯಿ ಮತ್ತು ಕಾಳಿಕಾದೇವಿ ನನ್ನನ್ನು ರಾಷ್ಟ್ರಮಟ್ಟದ ನಾಯಕನನ್ನಾಗಿ ಮಾಡಿ ಕೇಂದ್ರದಲ್ಲಿ ಮಂತ್ರಿಯಾಗಿ 7 ಸಾರಿ ಸತತವಾಗಿ ಗೆಲ್ಲುವಂಥ ಅವಕಾಶ ಮಾಡಿದರು ಮತ್ತು ಮತ್ತೆ ರಾಜ್ಯದಲ್ಲಿ ಕೂಡ ಮಂತ್ರಿಯನ್ನು ಮಾಡುವಂಥ ಅವಕಾಶ ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಅತಿ ವಿರಳವಾಗಿ ಸಿಕ್ಕಿತ್ತು. ನನಗೆ ಕಂಡಂಗೆ ಜಾಫರ್ ಶರೀಫ್ ಸಾಹೇಬರು, ಶಂಕರಾನಂದ್ ಬಿಟ್ಟರೆ ಕರ್ನಾಟಕ ರಾಜ್ಯದಲ್ಲಿ ಸತತವಾಗಿ 7 ಸಾರಿ ಗೆಲ್ಲಲಿಕ್ಕೆ ಆ ಭಗವಂತ ತಾಯಿ ನಮ್ಗೆ ಆಶೀರ್ವಾದ. ಈ ಸಂದರ್ಭದಲ್ಲಿ ರಾಮಕೃಷ್ಣ ಮತ್ತು ಸಂಸ್ಥೆಯ ಅಧ್ಯಕ್ಷರಾದಂಥ ಜೆ ಗೌಡ ಪಟೇಲ್ ಕೂಡ, ಅವರು ಪಟೇಲರು ಕೂಡ ಮುಂಚೆ ಹಾಗೆಲ್ಲ ವಾಡಿಕೆ ಇತ್ತು. ಯಜಮಾನರು ಸಾಕಷ್ಟು ಜನ ಯಜಮಾನರು ಕೂಡ ಇವತ್ತು ಅವ್ರಿಗೆಲ್ಲ ಭಯ ಭಕ್ತಿ, ದೊಡ್ಡವರಂದರೆ ಅವ್ರ ಹತ್ರ ಹೋಗೋಕ್ಕಾಗ್ತಿಲ್ಲ. ನಮ್ಮ ಹೆಡ್ ಮಾಸ್ಟರ್ ಹತ್ರ ಯಾರೂ ನಿಂತ್ಕೊಳ್ಳೋಂಗಿಲ್ಲ. ಅವ್ರು ಕಚ್ಚೆ ಕಟ್ಟಿ ಬಂದರೆ ಅಂದರೆ ಶಾಲೆಗೆ ಯಾರು ನಿಂತ್ಕೊಳ್ತಾ ಇರಲಿಲ್ಲ. ಅದು ರಾಮಕೃಷ್ಣನಿಗೆ ಜೆ ಗೌಡರಿಗೆ ಗೊತ್ತಾಗ್ತದೆ, ಇಲ್ಲೆಲ್ಲ ಹುಡುಗರಿದ್ದೀರಿ. ಈವನ್ ನಮ್ಮ ಶಾಸಕರು ಕೂಡ ಅವತ್ತು ಚಿಕ್ಕವರೇ ಇದ್ದರು. ಭೀಮಣ್ಣವ್ರು ಗೊತ್ತು ನನಗೆ, ಆಲೂಗಡ್ಡೆ ಬೆಳೆಯೋದ್ರಲ್ಲಿ ಮೊದಲನೇವರು, ಎರಡನೇದು ನಾರಾಯಣ ಸ್ವಾಮಣ್ಣವ್ರ ತಂದೆಯವರು ಗೊತ್ತು. ಇವರು ಬಹಳ ಚಿಕ್ಕವರು. ಅವ್ರ ಜೊತೆಯಲ್ಲಿ ಸಂಪರ್ಕ, ಶಿಸ್ತು, ಭಯ, ಭಕ್ತಿ, ದೊಡ್ಡವರು ಚಿಕ್ಕವರು ಅನ್ನೋದು, ಕೊಟ್ಟಂಥ ಕೆಲಸವನ್ನು ಮಾಡುವಂಥದ್ದನ್ನು ಕಲಿಸ್ಕೊಂಡು ನಮ್ಮೂರಿನ ಮುನ್ಸಾಮಿಗೌಡರನ್ನ ಜ್ಞಾಪಕ ಮಾಡ್ಕೋಬೇಕು. ನಮ್ಮ ತಂದೆಯವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು. ಇಲ್ಲಿ ಸಾಕಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರು. ಕೋಲಾರ ಅವಿಭಾಜ್ಯ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಪ್ರಾಂತ್ಯ ಅತಿ ಹೆಚ್ಚು ಸ್ವಾತಂತ್ರ್ಯಗಾರರು ಇದ್ದಿದ್ದು ಜಾಗ ಯಾವುದಂದರೆ ಅದು ಕೋಲಾರ ಜಿಲ್ಲೆ.
KGF ಜೈಲಿನಿಂದ ಇವ್ರನ್ನೆಲ್ಲ ಸೆಂಟ್ರಲ್ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಹೋರಾಟದಲ್ಲಿ ಚಂಗಲಾರೆಡ್ಡಿಯವರು, ಎಂ ವಿ ಕೃಷ್ಣಪ್ಪನವರು, ನಾಗೇರೆಡ್ಡಿಯವರು, ಪಟ್ಟಾಭಿರಾಮಯ್ಯನವರು ಮತ್ತು ಇಲ್ಲಿನ ನಂಜುಂಡಪ್ಪನವರು, ಚೆನ್ನಯ್ಯನವರು, ಮಾಜಿ ಚೆನ್ನಪ್ಪನವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಇಂಥ ಮಳ್ಳೂರು ನಾಗಪ್ಪನವರು, ಇವರೆಲ್ಲ ಪಾಪಣ್ಣವರು, ಇವರೆಲ್ಲ ಸ್ವಾತಂತ್ರ್ಯ ಹೋರಾಟ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿದ್ದ ಕಾರಣ ಕೋಲಾರ ಅವಿಭಜ್ಯ ಜಿಲ್ಲೆಗೆ ಪ್ರಪ್ರಥಮ ಮುಖ್ಯಮಂತ್ರಿ ಆಗುವಂಥ ಅವಕಾಶವನ್ನು ಕಲ್ಪಿಸಿದ್ದು ಈ ಹೋರಾಟದ ಫಲ. ಸ್ವಾತಂತ್ರ್ಯದ ಮೊದಲನೇ ಮುಖ್ಯಮಂತ್ರಿ ಆಗಿದ್ದು ಚಂಗಲರಾಯರೆಡ್ಡಿ ಅವರು ಕೋಲಾರ ಜಿಲ್ಲೆ. ಅದು ಕೂಡ ನಮಗೆ ಘೋಷಣಾ ತಂದು ಕೊಟ್ಟಿದ್ದಾರೆ. ಇವತ್ತು ಇವೆಲ್ಲವನ್ನು ಯಾಕೆ ಜ್ಞಾಪಕ ಮಾಡ್ಕೊಳ್ತೀನಿ ಅಂದರೆ, ಆ ಶಿಸ್ತು ಆ ಮೇಷ್ಟ್ರುಗಳು ಹೇಳ್ಕೊಟ್ಟಿದ್ದು, ಅವ್ರು ಹೇಳಿದ ಪಾಠಗಳು ಹೊಡಿತಿದ್ರು. ಮುನೇಗೌಡರನ್ನ ಈ ಕಡೆ ಮನೆ
ಸೀತಪ್ಪನವ್ರು.
ಸೀತಪ್ಪನವ್ರ ಮುನೇಗೌಡರು ಗೆನ್ನುಗಳು ಹೊಡಿತಾ ಇದ್ರು ಸರಿ ಪಾಠ.
ಮನೆಗಳು.
ನಂಜಪ್ಪನವರು ಅವ್ರ ಮನೆಯಲ್ಲಿ ಪಾಠ ಓದ್ಕೊಂತ ಚಂದ್ರೇಗೌಡರು ಬಹಳ ಆಪ್ತನಾಗಿದ್ದರು ನಮ್ಮ ನಂಜನಮೂರ್ತಿ ಅವ್ರ ಮನೆಯಲ್ಲಿ ಸಾಕಷ್ಟು ಸಾರಿ ಕರ್ಕೊಂಡು ಊಟ ಮಾಡಿಸಿದ್ದಾರೆ. ಅದೇ ಅಣ್ಣ, ಅದೇ ನಿಮ್ಮ ಮನೆ ಪಕ್ಕ ಅವ್ರ ತಂದೆಯವರು ಮುಂಚೆ.
ಹ್ಞೂ. ನಂಜನ್ ಮುಚ್ಚಾವ.
ಇವರೆಲ್ಲ ಮರೆಯೋಕ್ಕಾಗದಂಥ ದಿನಗಳಿಗೆ ತಡವಾಗಿ ಜ್ಞಾನೋದಯ ಆಯಿತು. ರಾಮಕೃಷ್ಣಣ್ಣ ಬಂದು ಇದೇನೋ ದೇವಸ್ಥಾನ ಕಟ್ತಾ ಇದ್ದೀವಿ, ಬಂದು ಪೂಜೆ ಮಾಡಿ ಇದ್ರಾಗ ಏನಾದರೂ ಮಾಡಬೇಕಲ್ಲ, ಇದು ಮಧ್ಯದಲ್ಲಿ ನಿಂತಿದೆ ಅನ್ನೋ ಮಾತನ್ನು ಹೇಳಿ ರಾಮಕೃಷ್ಣಣ್ಣ, ನಂಜಣ್ಣ ಇವರೆಲ್ಲ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡ್ತಾರೆ. ನಮ್ಮೂರಲ್ಲೇ ಬೆಳ್ಳಪ್ಪನವರು, ಜಮೀನಪ್ಪನವರು, ನಂಜನಗೌಡರು, ಇಲ್ಲಿ ರಾಮಕೃಷ್ಣಣ್ಣು, ಅಲ್ಲಿ ರಾಮಚಂದ್ರ ರೆಡ್ಡಿ, ಹೊಸವರು, ಇವರೆಲ್ಲ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡ್ತಿದ್ದು. ಕೃಷಿಯಲ್ಲಿ ಅತ್ಯುನ್ನತವಾದಂಥ ಶಿಸ್ತಿನ ಅತ್ಯುತ್ತಮ ವ್ಯವಸಾಯವನ್ನು ಮಾಡೋದ್ರಲ್ಲಿ ಕೀರ್ತಿಯನ್ನು ಪಡೆದಂಥವರಲ್ಲಿ ರಾಮಕೃಷ್ಣಣ್ಣ ಅವರು ನಡೆದಂಥ ಕಾಲದಲ್ಲಿ, ಅವರು ಕೃಷಿ ಮಾಡುವಂಥ ಕಾಲದಲ್ಲಿ ಇಡೀ ತಾಲೂಕಿಗೆ ಮಾದರಿ ಅಂತ ಒಬ್ಬ ರೈತನಾಗಿ ಹೆಸರು ತಂದರು. ಜೇಜೇಗೌಡರ ಒಂದು ನೇತೃತ್ವದಲ್ಲಿ ಮತ್ತೆ ನನ್ನ ಇವರೆಲ್ಲ ಬಂದು ಮನೆಗೆ ಕಂಡರು. ನನಗಾದರೂ ಒಂದು ಸೇವೆ ಮಾಡಬೇಕಾಗಿತ್ತು, ತಡ ಆಗಿದೆ. ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾಗ ನಾನು ಮಾಡಬೇಕಂತಿತ್ತು. ಇಲ್ಲಿ ಇವರು ಯಾರೂ ನನಗಿಂಥದ್ದು ಬೇಕು ಅಂತ ಕೇಳಿರಲಿಲ್ಲ. ತಡವಾಗಿ ಬಂದರು ರಾಮಕೃಷ್ಣಣ್ಣವರು ಮತ್ತು ಗೌಡರು, ಇವರು ಮತ್ತು ಎಲ್ಲ ಸದಸ್ಯರು ಕೂಡ ಬಂದರು. ಇದೊಂದು ಪವಿತ್ರವಾದ ಕೆಲಸವನ್ನು ಮಾಡಲಿಕ್ಕೆ ನನಗೆ ಅವಕಾಶ ಆಯಿತು. ನೇರವಾಗಿ ಇನ್ಫೋಸಿಸ್ ಇದರಲ್ಲಿಲ್ಲ, ಇದನ್ನು ನೀವು ಬರೆಯೋರು ಎಚ್ಚರಿಕೆ ಇದೆ. ಇನ್ಫೋಸಿಸ್ನ ಪಾತ್ರ ಇದರಲ್ಲಿ ಶಾಲೆಗಳಲ್ಲಿ ಬರ್ತದೆ. ಇನ್ಫೋಸಿಸ್ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥವರು ಮುಖಂಡರು, ಸರ್ವಿಸ್ನಲ್ಲಿರೋರು ಈ ದೇವ್ರ ಕೆಲಸ ಮಾಡೋಣ ಅಂತ ಅವರೇ ಮುಂದಾಗಿ ಇದಕ್ಕೆ ಸಹಾಯ.
ಅವ್ರ ಹೆಸರುಗಳನ್ನ ಮರೆಯೋಂಗಿಲ್ಲ. ಗಗನ್ ಅನ್ನೋರು ಇಲ್ಲಿ ನಮ್ಮ ಜೋಟ್ ರಾಮಕೃಷ್ಣಪ್ಪನವ್ರ ಸಂಬಂಧ, ಅವರು ಅವರಿಗೆ ಸಂಬಂಧಗಳಿಟ್ಕೊಂಡು ಈ ದೇವರಿಗೆ ಅವ್ರಿಗೂ ಕೂಡ ಆಗಾಗ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಜ್ಞಾಪಕ ಮಾಡಿಕೊಂಡು ಅವರು ಮುಂದಾಳತ್ವವನ್ನು ವಹಿಸಿದರು. ಇದನ್ನೇನಾದ್ರು ಮಾಡಬೇಕಲ್ಲಪ್ಪ ಅಂತೇಳಿ ಹೇಳಿದಾಗ ಅವರದೇ ನಾಯಕತ್ವದಲ್ಲಿ ಗಗನ್ ಎಷ್ಟು ಹಣ ಇದು ಖರ್ಚು ಮಾಡ್ತಾ ಇದ್ದೀವಿ ಇಲ್ಲ.
Gagan sir,
ಏ ಚಿನ್ನ
ಶ್ರೀನಣ್ಣ.
ಎಷ್ಟು ಖರ್ಚಲ್ಲಿ ಎಸ್ಟಿಮೇಟ್ ಮಾಡಿದ್ದಾರೆ ಅದೆಲ್ಲ ಕೂಡ ಅವರ ಕಾಂಟ್ರಿಬ್ಯೂಷನ್. ಇನ್ಫೋಸಿಸ್ ಎಲ್ಲ ಕೆಲಸ ಮಾಡೋರು ಇಷ್ಟೊಂದು ದೊಡ್ಡ ಕೆಲಸವನ್ನು ಈ ತಾಯಿಗೆ ಇವರ ನೇತೃತ್ವದಲ್ಲಿ ಇವರು ಊರಿಗೆ ಸಂಬಂಧ. ಆದ್ದರಿಂದ ಅವರ ಒಂದು ನೇತೃತ್ವದಲ್ಲಿ ಶಾಸಕರು ನಮಗೆ ಇದನ್ನು ಮಾಡೋದಕ್ಕೆ ವಿಧಾನ ಸಭೆಯಲ್ಲಿ ಸಿಕ್ಕಿದಾಗ ಏನಣ್ಣ ಅಲ್ಲೇನೋ ಮಾಡ್ತೀವಿ ಅಂದರೆ ನಿಲ್ಲಿಸಿಬಿಟ್ಟಿದೆ ಅಂತ 2-3 ಸಾರಿ ನನ್ನ ಒತ್ತಾಯ ಮಾಡಿದ್ರು. ಇಲ್ಲಣ್ಣ ಮಾಡ್ತೀನಿ, ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಮಾಡಬೇಕು, ಮಾರ್ಚಿಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಅವರು ಬಂದಿದ್ದಾರೆ. ಇದು ಯಶಸ್ವಿಯಾಗಲಿ, ನಮ್ಗೆ ತುಂಬ ಸಂತೋಷ ಆಯಿತು. ಒಂದು ಶಿಸ್ತಿನ ಸಿಪಾಯಿಗಳಾಗಿ ತಯಾರು ಮಾಡಿದಂಥ ಈ ಗ್ರಾಮಗಳನ್ನು ಜ್ಞಾಪಕ ಮಾಡಿಕೊಂಡು ಇದೊಂದು ಒಳ್ಳೆಯ ಕೆಲಸ. ದೇವರಿಗೆ ನಾನು ಬೆಳಗ್ಗೆ ಶಾಲೆಗೆ ಹೋಗ್ಬೇಕಾದ್ರೆ ಅಥವಾ ಇಲ್ಲೇ ಟ್ಯೂಷನ್ ಚಿಕ್ಕರಿಗಪ್ಪನವ್ರ ಮನೆಯಲ್ಲಿ ಮಲಗ್ತಾ ಇದ್ದೆ, ಪಕ್ಕದ ಮನೆ, ಅಲ್ಲೇ ಪಾಠ ಹೇಳ್ಕೊಡ್ತಾರೆ ನಂಜಪ್ಪನವ್ರು. ಇಲ್ಲಿಂದ ಎದ್ದು ಊರಿಗೆ ಹೋಗೋವಾಗ ನಮಸ್ಕಾರ ಹಾಕ್ಕೊಂಡು ಹೋಗ್ತೀನಿ. ನಾನು ನಮಸ್ಕಾರ ಹಾಕಕ್ಕೆ ಹೋಗೋ ಒಳಗಡೆ ದೊಡ್ಡಣ್ಣಪ್ಪನವರು ಮುಖ ತೊಳ್ಕೊಂಡು ವಿಭೂತಿ ಇಟ್ಕೊಂಡು ಬಂದು ಇಲ್ಲಿ ನಿಂತಿರ್ತೀವಿ ದೊಡ್ಡ ಮನೆ. ಇವೆಲ್ಲ ಗುರುತುಗಳನ್ನು ಮರೆಯೋಂಗಿಲ್ಲ. ತುಂಬ ಆನಂದ ಆಗಿದೆ. ಈ ಕೆಲಸ ಮಾಡೋನು ಅಭಿಷೇಕ್ ಅಂತ. ಅಭಿಷೇಕ್ ಯಾರು?
ಅದೇ ಸರ್.
ಗೌಡ್ರಿಗೆ, ರಾಮಕೃಷ್ಣನಿಗೆ ಮತ್ತು ಸಮಿತಿ ಸದಸ್ಯರಿಗೆ ಇವ್ರನ್ನ ಒಪ್ಪಿಸ್ತೀವಿ. ಇವರು ಇದನ್ನು ಗುಣಮಟ್ಟದ ಕೆಲಸವನ್ನು ಮಾಡ್ಕೊಬೇಕು, ಒಳ್ಳೆ ಒಳ್ಳೆ ಇದನ್ನು ಮಾಡ್ತಾನೆ, ಅದು ಒಳ್ಳೆಯದಾಗಲಿ. ಶಾಲೆ ವಿಷಯನ ಮತ್ತೊಮ್ಮೆ ಮಾನ್ಯ ಶಾಸಕರ ಅನುಮತಿ ಪಡೆದು ಏಪ್ರಿಲ್ನಲ್ಲಿ ಒಂದು ಡೇಟನ್ನು ತಗೊಂಡು ನಾವು ದೇವನಹಳ್ಳಿ ತಾಲೂಕಿನಲ್ಲಿ ಶಾಲೆಗಳನ್ನು ಶುರು ಮಾಡುವಂಥ ಸಂದರ್ಭದಲ್ಲಿ ನಾವು ಅಥವಾ ದೇವನಹಳ್ಳಿದು ಮೊದಲು ಮಾಡ್ಬೋದು, ಇದು ಆಮೇಲೆ ಮಾಡ್ಬೋದು. ದೇವನಹಳ್ಳಿಯಲ್ಲಿ ಇಡೀ ತಾಲೂಕಿನಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಒಂದು ಮಾಡರ್ನ್ ಶಾಲೆಯನ್ನು ಮಾಡಿದ್ದಾರೆ. ಅದು ಕಾನ್ವೆಂಟ್ ಲೆವೆಲ್ಗೆ ಇರ್ತದೆ. ಆ ಶಾಲೆಗಳಿಂದ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡ್ತೀವಿ. ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳೆಲ್ಲರೂ ಕೂಡ ಕಾನ್ವೆಂಟ್ ಮಕ್ಕಳು ತಯಾರು ಮಾಡಬೇಕಂತ ಒಂದು ಚಿಂತೆಯನ್ನು ಮಾಡಿದಾಗ ಇನ್ಫೋಸಿಸ್ ಅವರು ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೆಲ್ಲ ದೊಡ್ಡಬಳ್ಳಾಪುರ
ಮಾತಾಡ್ಬೇಡ್ರಿ.
ದೇವನಹಳ್ಳಿ, ಹೊಸಕೋಟೆ ಎಲ್ಲ 101 ಪಂಚಾಯಿತಿಗಳಿದೆ. 101 ಪಂಚಾಯಿತಿ ಹೆಡ್ ಕ್ವಾರ್ಟ್ರಲ್ಲಿ ಒಂದು ಅತ್ಯುತ್ತಮವಾದ ಗುಣಮಟ್ಟದ ಶಾಲೆಗಳನ್ನು ತಯಾರು ಮಾಡಿ, ಕಾನ್ವೆಂಟ್ಗೆ ಸಾಮಾನ್ಯ ರೈತರ ಮಕ್ಕಳು, ಬಡವರ ಮಕ್ಕಳು ಕಾನ್ವೆಂಟಲ್ಲಿ ಓದ್ಸೋಕ್ಕಾಗಲ್ಲ ಅಂತೇಳಿ ಕಾನ್ವೆಂಟ್ ಮಟ್ಟಕ್ಕೆ ಈ ಶಾಲೆಗಳನ್ನು ತಯಾರು ಮಾಡಬೇಕು. ಮಕ್ಕಳನ್ನ, ಗ್ರಾಮಾಂತರ ಮಕ್ಕಳು ಕೂಡ ಸರ್ವತೋಮುಖ ಅಭಿವೃದ್ಧಿಯಾಗಿ ಅವರು ಡಾಕ್ಟ್ರು, ಇಂಜಿನಿಯರ್ಸ್, IAS, KAS ಎಲ್ಲ ಮಾಡಬೇಕು ಅನ್ನೋ ದೂರದೃಷ್ಟಿಯಿಂದ ಇದೊಂದು ಮಹತ್ತರವಾದ ಕಾರ್ಯಕ್ಕೆ ಇನ್ಫೋಸಿಸ್ ಅವರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಪ್ರೆಸ್ಟೇಜ್ ಕಂಪ್ನಿಯವರು, ಬ್ರಿಗೇಡ್ ಕಂಪ್ನಿಯವರು, ಆಮೇಲಿಂದ ತತ್ವ ಕಂಪ್ನಿಯವರು, ಭಾಳ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಕರೆಸಿ ನಾನು 2023 ಅಕ್ಟೋಬರ್ 2 ಗಾಂಧಿ ಜಯಂತಿ ದಿನ ಒಂದನ್ನು ಕೇಳಿದೆ. ನಾನಾದರೂ ಬಂದಿದ್ದೇನೆ, ಕೋಲಾರ ಕಡೆ ರಸ್ತೆಗಳು ಮಾಡಿದ್ದೇನೆ, ಕೈಗಾರಿಕೆ ಮಾಡಿದ್ದೇನೆ. ಆದರೆ ಈ ಭಾಗದಲ್ಲಿ ಕೈಗಾರಿಕೆ ಬರ್ತಾ ಇದೆ. ನಾನಾದರೂ ಗ್ರಾಮಾಂತರ ಭಾಗದ ಮಕ್ಕಳನ್ನು ಜಮೀನು ಕಳ್ಕೊಳ್ತಾರೆ. ಆ ಮಕ್ಕಳು ಆ ಕುಟುಂಬಗಳಿಗೆ ಒಂದು ಲಾಭ ಆಗಲಿ, ಅವರು ಒಂದು ಪ್ಲೇಸ್ಮೆಂಟ್ ಆಗಲಿ, ಅವ್ರಿಗೊಂದು ವೃತ್ತಿ ಸಿಕ್ಕಲಿ, ಅವರೆಲ್ಲರೂ ಕೂಡ ಚೆನ್ನಾಗಿ ಬಾಳಿ ಬದುಕಲಿ ಅಂತ ಒಂದು ಹೊಸ ಚಿಂತನೆಯನ್ನು ಮಾಡಿ ಈ ಶಾಲೆಗಳ ಅಭಿವೃದ್ಧಿ ಕೈ ಹಾಕಿದ್ದೇನೆ. ಅದು ಕಂಪನಿ ಅವರ CEO ಫಾರಿನ್ನಲ್ಲಿದ್ದಾರೆ. ಅವ್ರು ಬಂದ ತಕ್ಷಣ ಆ ಕೆಲಸವನ್ನು ಶುರು ಮಾಡ್ತೀವಿ. ಅದನ್ನು ಶುರು ಮಾಡಿದ ತಕ್ಷಣ ನಮ್ಮ ಶಾಸಕರು ಅನುಮತಿ ಪಡೆದು ಇಲ್ಲಿ ನಾನು ಓದಿದಂಥ ಮಿಡ್ಲ್ ಸ್ಕೂಲ್.